ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಜೊತೆ ಬಂದಿದ್ದೀನಿ. ಮಾಡ್ತಾ ಇರೋದು ಇಡ್ಲಿ. ಇಡ್ಲಿ ಅಂದರೆ ಎಲ್ಲರಿಗೂ ಗೊತ್ತು, ಆದರೆ ಇದೊಂದು ಸ್ಪೆಷಲ್ ಇಡ್ಲಿ. ಒಂದು ಸ್ಪೂನ್ ಉದ್ದಿನ ಬೇಳೆನೂ ಬಳಸದೆ ಮಾಡುವಂತಹ ಸಾಫ್ಟ್ ಆಗಿರುವಂತಹ, ಅದೇ ರೀತಿ ಹಿಟ್ಟು ನೋಡಿ ಸೂಪರಾಗಿ ಉಬ್ಬಿ ಬಂದು ಸಾಫ್ಟಾಗಿ ಬರುವಂತಹ idly recipe ನಾನಿಲ್ಲಿ ಮಾಡ್ತಾ ಇರೋದು. ಸೊ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಸೂಪರ್ ಆಗಿರುವಂತಹ ಬ್ರೇಕ್ಫಾಸ್ಟ್ ಅಂದರೆ ಉದ್ದಿನ ಬೇಳೆ ಹಾಕದೇನೆ ಸಾಫ್ಟ್ ಅಂದರೆ ಹತ್ತಿ ಅಂತಿರುವಂತಹ ಒಂದು ಇಡ್ಲಿ ನಾನಿಲ್ಲಿ ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು, ಯಾವ ರೀತಿ ಇರುತ್ತೆ, ಹಿಟ್ಟೆಲ್ಲ ಯಾವ ರೀತಿ ಉಬ್ಬಿ ಬರುತ್ತೆ ಎಲ್ಲ ಕೂಡ ನಾನು ಹೇಳ್ತೀನಿ. ಬನ್ನಿ ನೋಡೋಣ. ನೋಡಿ, ಅದಕ್ಕೋಸ್ಕರ ಮೊದಲು ನಾನು ತಗೊಂಡಿರೋದು ಅಕ್ಕಿ, ದೋಸೆ ಅಕ್ಕಿ ತಗೊಂಡಿರೋದು ಒಂದು ಕಪ್ಪು. ಒಂದು ಕಪ್ಪು ದೋಸೆ ಅಕ್ಕಿಗೆ ಒಂದು ಕಪ್ಪು ಕಡಲೆಕಾಳು ತಗೋಬೇಕು. ನಾನಿಲ್ಲಿ ಕಪ್ಪು ಕಡಲೆಕಾಳು ತಗೊಂಡಿರೋದು ನೋಡಿ. ಒಂದು ಕಪ್ ಅಂದರೆ ನಾನಿದು ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ಅಳತೆ ಮಾಡಿ ತಗೊಂಡಿರೋದು. ಅದಕ್ಕೆ ಒಂದು ಟೀ ಸ್ಪೂನ್ ಮೆಂತೆಕಾಳು. ಅಕ್ಕಿ ದೋಸೆ ಅಕ್ಕಿನೂ ಆಗ್ಬೋದು, ಇಡ್ಲಿ ಅಕ್ಕಿನೂ ಆಗ್ಬೋದು. ಇನ್ನು ಇದನ್ನೆಲ್ಲ ಕೂಡ ಮೂರು ಕೂಡ ಚೆನ್ನಾಗಿ ತೊಳೆದು ಮಿನಿಮಮ್ ಒಂದು ಆರು ಗಂಟೆ ಹೊತ್ತಾದರೂ ನೆನೆಸಿಡಬೇಕು. ಅಂದರೆ ಕಡಲೆಕಾಳಿಗೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತಲ್ವ, ಆದ ಕಾರಣ ಅಕ್ಕಿ ಆದರೆ ಪರವಾಗಿಲ್ಲ. ನಾನು ಇದನ್ನು ನೆನೆಸಿಟ್ಟು ತರ್ತೀನಿ. ನೋಡಿ, ಇವಾಗ ಈ ರೀತಿ ಇದೆ. ಅಂದರೆ ಎಲ್ಲ ಕೂಡ ನಾನು ಒಟ್ಟಿಗೆನೆ ಹಾಕ್ಬಿಟ್ಟು ನಾನಿಲ್ಲಿ ನೆನೆಸಿರಿ ನೆನೆಸಿಟ್ಟಿರೋದು. ಕಡಲೆಕಾಳು, ಅಕ್ಕಿ, ಆಮೇಲೆ ಮೆಂತೆಕಾಳು ಮೂರು ಕೂಡ ಒಂದು ಆರು ಮಿನಿಮಮ್ ಆರು ಗಂಟೆ ಹೊತ್ತಾದರೂ ನೆನೆಸಿಟ್ಕೊಳ್ಳಿ. ನೋಡಿ, ಇನ್ನು ಇದನ್ನು ರುಬ್ಬಬೇಕು. ಚೆನ್ನಾಗಿ ತೊಳೆದು ನೆನೆಸಿಟ್ಟಿರೋದು ನಾನು. ಇನ್ನು ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಎಲ್ಲ ಕೂಡ ಎಲ್ಲ ಹಾಕ್ಕೊಳ್ಳೋದಕ್ಕಾಗಿಲ್ಲ ಅಂದರೆ ಎರಡು ರೌಂಡಲ್ಲಿ ಹಾಕ್ಕೊಳ್ಳಿ, ಯಾಕಂದರೆ ಕಡಲೆಕಾಳಲ್ವ, ರುಬ್ಬೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಎರಡು ರೌಂಡಲ್ಲೂ ಕೂಡ ಹಾಕ್ಬೋದು, ನಿಮಗೆ ತೊಂದರೆ ಏನಿಲ್ಲ. ಇನ್ನು ಇದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಇದಕ್ಕೆ ಬೇಕಾಗಿರೋದು ಅನ್ನ. ಒಂದು ಕಾಲು ಕಪ್ಪಿನಷ್ಟು ಅನ್ನ ಹಾಕ್ತಾ ಇದ್ದೀನಿ ನಾನು. ಬಿಳಿ ಅನ್ನನೋ ಕುಚ್ಚಲಕ್ಕಿ ಅನ್ನನೋ ಯಾವುದೂ ಆಗ್ಬೋದು, ಅಥವಾ ಅವಲಕ್ಕಿನೂ ಸೇರಿಸ್ಬೋದು. ನೋಡಿ, ನಾನಿದು ಎರಡು ರೌಂಡಲ್ಲಿ ರುಬ್ಬಿ ತಂದಿರೋದು. ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ಈ ಹದದಲ್ಲಿದೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಾರ್ಮಲ್ ನಾವು ಇಡ್ಲಿ ಯಾವ ರೀತಿ ಉದ್ದಿನ ಬೇಳೆಲ್ಲ ಹಾಕ್ಬಿಟ್ಟು ಇಡ್ಲಿ ಹಿಟ್ಟು ಯಾವ ರೀತಿ ರೆಡಿ ಮಾಡ್ತೀವೋ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ನೋಡಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಇದೆ. ಇನ್ನು ಇದನ್ನು ಮುಚ್ಚಿ ಫರ್ಮೆಂಟ್ ಮಾಡೋದಕ್ಕೆ ಇಡಬೇಕು, ಅಂದರೆ ಹುಳಿ ಬರಿಸೋದಕ್ಕೆ ಇಡಬೇಕು. ಹಾಗೆ ಬೇಕಿದ್ರೆ ಹಾಗೆ ಇಡ್ಬೋದು, ಅಥವಾ ನನ್ನ ವಿಡಿಯೋದಲ್ಲಿ ನಾನು ತುಂಬ ಸಲ ತೋರಿಸಿದ್ದೀನಿ ಯಾವ ಮೆಥಡ್ ಬೇಕಿರೋ ನಿಮಗೆ ಫಾಲೋ ಮಾಡ್ಬೋದು. ನಾನು ಈ ಎಂಡ್ ಸ್ಕ್ರೀನಲ್ಲಿ ಬೇಕಿದ್ರೆ ಆ ವಿಡಿಯೋ ಹಾಕ್ತೀನಿ, ಯಾವ ರೀತಿ ಫರ್ಮೆಂಟ್ ಈಸಿಯಾಗಿ ಫರ್ಮೆಂಟ್ ಮಾಡ್ಬೋದು ಅಂತ. ಅಥವಾ ನಾರ್ಮಲ್ ನಿಮ್ಮ ಮನೆಯಲ್ಲೆಲ್ಲ ಕರೆಕ್ಟ್ ಬಿಸಿ ಇದ್ದರೆ ನಾರ್ಮಲ್ ಹಾಗೆ ಮುಚ್ಚಿಟ್ರೆ ಸಾಕು. ಅದು ಯಾವ ರೀತಿ ಬೇಕು ನೀವು ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಂಟು ಗಂಟೆ ಹೊತ್ತು, ಅಂದರೆ ನಾನು ರಾತ್ರಿ ರುಬ್ಬಿಟ್ಟಿರೋದು. ಇವಾಗ ನೋಡಿ ಬೆಳಿಗ್ಗೆ ನೋಡಿ ಎಂಟು ಗಂಟೆ ಹೊತ್ತು ನಾನು ಇದನ್ನು ಮುಚ್ಚಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಹಿಟ್ಟು ನೋಡಿ ಯಾವ ರೀತಿ ಉಬ್ಬಿ ಬಂದಿದೆ ಅಂತ. ಬೇಕಿಂಗ್ ಸೋಡಾ ಆಗಲಿ, ಉದ್ದಿನ ಉದ್ದಿನ ಬೇಳೆ ಏನು ಹಾಕ್ಕೊಂಡಿಲ್ಲ. ನೋಡಿ ಯಾವ ರೀತಿ ಬಂದಿದೆ ಅಂತ. ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ, ಈ ರೀತಿ ಇದೆ. ಕರೆಕ್ಟ್ ಫರ್ಮೆಂಟ್ ಆಗಿದೆ ಇದು ನೋಡಿ.
ಫುಲ್ಲಾಗಿ ಸೆಟ್ಟಾಗಿ ಬಂದಿದೆ. ಇವಾಗ ಇನ್ನೊಂದ್ಸಲ ಎಲ್ಲ ಕೂಡ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಉಪ್ಪು ಸೇರಿಸಿರಲಿಲ್ಲ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿಬಿಟ್ಟು ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನು. ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಿಂದ ನಮಗೆ ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ಪಡ್ಡು ಮಾಡ್ಬೋದು, ಯಾವುದು ಬೇಕಿದ್ರೂ ಮಾಡ್ಬೋದು. ನಾನಿಲ್ಲಿ ಇಡ್ಲಿ ಮಾಡ್ತಾ ಇರೋದು. ಇಡ್ಲಿ ಪಾತ್ರೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ನೀರು. ನೋಡಿ ಚೆನ್ನಾಗಿ ಆವಿ ಬರ್ತಾ ಇದೆ. ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಇಡ್ಲಿ ಮಾಡ್ಕೊಂಡ್ರಾಯ್ತು. ಸೂಪರಾಗಿ ಬರುತ್ತೆ, ಖಂಡಿತ ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಒಳ್ಳೆ ಪ್ರೋಟೀನ್ ರಿಚ್ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಇದು. ನೋಡಿ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಬೇಯಿಸ್ತಾ ಇರೋದು. ಚೆನ್ನಾಗಿ ಆವಿ ಬಂದಿರಬೇಕು. ನೋಡಿ ಇವಾಗ ಒಳ್ಳೆ ಬಿಸಿ ಬಿಸಿಯಾಗಿ ಕೆಳಗಡೆಯಿಂದ ಆವಿ ಬರ್ತಾ ಇದೆ. ಹಾಕ್ಬಿಟ್ಟು ಬಿಸಿ ಮಾಡೋದಲ್ಲ, ಚೆನ್ನಾಗಿ ಆವಿ ಬಂದ ಮೇಲೆ ಇದನ್ನು ಬಿಸಿ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ತಟ್ಟೆಯಲ್ಲಿ ಹಾಕ್ತಾ ಇದ್ದೀನಿ. ಮೊದಲೊಂದು ತಟ್ಟೆಯಲ್ಲಿ ಸೆಟ್ ಮಾಡಿಬಿಟ್ಟು ಅದರ ಮೇಲ್ಗಡೆ ಇನ್ನೊಂದು ತಟ್ಟೆಯಲ್ಲಿ ಸೆಟ್ ಮಾಡ್ತಾ ಇದ್ದೀನಿ. ಇನ್ನು ಇದನ್ನು ಒಂದು ಹೈ ಫ್ಲೇಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳಿ. ಬೇಕಿದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಹೊತ್ತು ಬೇಯಿಸ್ಬೋದು. ಸ್ಟಿಕ್ ಹಾಕ್ಬಿಟ್ಟು ನೋಡಿಕೊಂಡ್ರೆ ಆಯಿತು. ನಾನು ಇದನ್ನು ಬೇಯಿಸ್ ಬೇಯಿಸೋದಕ್ಕೆ ಮುಚ್ಚಿಡ್ತಾ ಇದ್ದೀನಿ. ನೋಡಿ ಇಲ್ಲಿ ಹಿಟ್ಟು ನಮ್ಮ ಇಡ್ಲಿ ಸೂಪರಾಗಿ ಬಂದಿದೆ, ಒಳ್ಳೆ ಸಾಫ್ಟ್ ಆಗಿರುವಂಥ ಇಡ್ಲಿ. ಸ್ವಲ್ಪ ಆರಲಿ, ಆರಿದ ಮೇಲೆ ನಾನು ಇದನ್ನು ಎಬ್ಬಿಸಿ ತೋರಿಸ್ತಾ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಯಾವ ರೀತಿ ಉಬ್ಬಿ ಬಂದಿದೆ ಅಂತ. ಸೂಪರ್ ಆಗಿರುವಂಥ ಒಂದು idly recipe ಇಲ್ಲಿ ರೆಡಿಯಾಗಿದೆ. ಇಡ್ಲಿ ಅಂದರೆ ಕಡಲೆಕಾಳಿನ ಇಡ್ಲಿ ಇಲ್ಲಿ ರೆಡಿಯಾಗಿದೆ. ನೋಡಿ ಸ್ವಲ್ಪ ಆರಿದ ಮೇಲೆ ತಗೊಳ್ಳಿ, ಆವಾಗ ಈಸಿಯಾಗಿ ಬರುತ್ತೆ ಅದು. ಬಿಸಿ ಬಿಸಿಯಾಗಿ ಆದರೆ ಸ್ಟಿಕ್ ಆಗಿಬಿಡುತ್ತೆ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ ನೋಡಿ. ಚಟ್ನಿ ಸಾಂಬಾರು ಯಾವುದು ಕೂಡ ಬೆಸ್ಟ್ ಕಾಂಬಿನೇಷನ್ ಇದಕ್ಕೆ. ಚಟ್ನಿ ಬೇಕಿದ್ರೆ ಚಟ್ನಿ ಮಾಡ್ಬೋದು, ಸಾಂಬಾರು ಬೇಕಿದ್ರೆ ಸಾಂಬಾರು ಮಾಡ್ಬೋದು. ನಾನಿವತ್ತು ಸಾಂಬಾರು ಜೊತೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಆಮೇಲೆ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಒಂದು ವೇಳೆ ನೀವು ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಓಕೆ, ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.